ಸೂರ್ಯ ಚಂದ್ರ ಈ ಭೂಮಿ ಮೇಲೆ ಇರುತ್ತನಕ ಬೆಳಗಾವಿ ಬಿಡಂಗಿಲ್ಲ ಕಾಶ್ಮೀರ್ ಕೊಡಂಗಿಲ್ಲ ಕಲಾವಿದರು ಅನ್ನ ಚರ್ಚೆಯಿಂದ ಬಂದಾನ ಇವತ್ತು ಮೀಡಿಯಾದಾಗ ನೋಡ್ತೀರಿ ನಮಣ್ಣ ಆದಷ್ಟು ರೀಲ್ಸ್ ಏನೇನೋ ಸಣ್ಣ ಪುಟ ಒಂದು ಒಂದು ನಮ್ದು ಏನೋ ಸ್ವಲ್ಪ ಇದ್ದಿದ್ದು ತೋರಿಸಿ ಒಂದು ಸಣ್ಣ ಪುಟ್ಟ ಹೆಸರು ನಿಮ್ಮ ಪ್ರೀತಿ ವಿಶ್ವಾಸದಿಂದ ಮಾಡಿದ್ದಿ ಸೊ ಇಷ್ಟೇ ಹೇಳಕ್ಕೆ ಇಷ್ಟ ಪಡ್ತೀನಿ ಮಾಮಗೌಡ್ರಿ ಉತ್ತರ ಕರ್ನಾಟಕದ ಭಾಳಷ್ಟು ಕಲಾವಿದ್ರಿ ಮೀಡಿಯಾ ಮುಖಾಂತರ ಹೊರಗೆ ಬಂದ್ರು ಇಂಥವ್ ಕಲಾವಿದ್ರು ಭಾಳಷ್ಟು ಅದಾರ ಸೊ ಎಲ್ಲಾರನು ಸ್ವಲ್ಪ ಹುಡುಕ್ರಿ ಹಾರೈಸ್ರಿ ಬೆಳಸಿ ಅಂತ ಹೇಳಕ್ಕೆ ಇಷ್ಟ ಪಡ್ತೀನಿ ಉಮೇಶ್ ಅಣ್ಣ ಎಲ್ಲಿ ಸಲಗ ಹೇಳಿ ಕುಯ್ತು ನನ್ನ ಸಲಗ ಉಮೇಶ್ ಅನ್ನ ನೋಡಿರ್ಬೇಕು ನೀವ ಜಾಸ್ತಿ ಬರೀ ರೇಪ ಯಾವ ಯಾವ ಮಾಡ್ತೇತ ಹಿಡೋದಾಗ ಹಾ ಫುಲ್ ಟೈಟ್ನಾಗ ಇರ್ತಾನೆ ಬಟ್ ಕ್ಯಾರೆಕ್ಟರ್ ಅಂತ ಭಾಳ ಒಳ್ಳೆಯ ಮನುಷ್ಯ ಅಮ್ಮ ಮತ್ ನೀವು ಎಲ್ಲರೂ ಏನಾರು ತಿಳಿದ್ರ ಅವನ ಬಗ್ಗೆ ಮತ್ತು ಆದಷ್ಟು ದೇವರ ಲಗುಟ್ ಮುಜಿ ಪುಜಿ ಮಾಡಿ ಡೈಂಡಿಗೆ ಹಾಚಲಿ ಅನ್ನಾಗ ಹೇಳಕ್ಕೆ ಇಷ್ಟ ಎಲ್ಲಿ ಗಪ ಎಲ್ಲಿ ಯಾರು ಆಶೀರ್ವಾದ ಹತ್ತದ್ ಗೊತ್ತಿಲ್ಲ ಬಸವನ ಒಂದು ಎರಡು ಮಾತಾಡ್ತೀನಿ ಮಾತಾಡೋಣ ಮಾತಾಡ ಎಲ್ಲರಿಗೂ ನಮಸ್ಕಾರ ಹೆಂಗದ್ರಿ ಎಲ್ಲರೂ ಆರಾಮದ್ರಲ್ಲ ಭಾಳ ಮಾತಾಡಂಗಿಲ್ಲ ಎಲ್ಲ ದೊಡ್ಡ ದೊಡ್ಡ ಕಲಾವಿದ್ರು ಬಂದರು ಒಂದೊಂದು ಮಾತಾಡ್ತಾನ ನಾವ್ ಪಾಪ ಮಾಡಿದ್ರು ಒಂದ್ ವೇಳೆ ಆ ಸ್ವರ್ಗಕ್ಕೆ ಹೋಗ್ಬೋದು ನಾವ್ ಪಾಪ ಮಾಡಿದ್ರು ಒಂದ್ ವೇಳೆ ಆ ಸ್ವರ್ಗಕ್ಕೆ ಹೋಗ್ಬೋದು ಆದ್ರೆ ಪುಣ್ಯ ಮಾಡಿದ್ರೆ ಮಾತ್ರ ಇಲ್ಲಿ ಕರ್ನಾಟಕದಾಗ ಹುಟ್ಲಕ್ ಸಾಧ್ಯ ಐತಿ ಹೆಮ್ಮೆ ಅಂತ ಹೇಳ್ರಿ ನಾನ್ ಕನ್ನಡಿಗ ಹೇಳಿ ಥ್ಯಾಂಕ್ ಯು ಥ್ಯಾಂಕ್ ಯು ಇನ್ನೊಂದ ನೆನಪ ಮಹಾರಾಷ್ಟ್ರದಾಗ ಕೆಲವೊಂದು ಬಾರ್ಡರ್ದಾಗ ಕೆಲವೊಂದ್ ಮಂದಿ ಮಾತಾಡ್ತಿರ್ತಾರ ಮಹಾರಾಷ್ಟ್ರದವ್ರು ಏ ಬೆಳಗಾವ್ ಮಾಜಾಯಿ ಆತಾರ ಬೆಳಗಾವ್ ಮಾಜಾಯಿ ಅಂತವ್ರೆ ನಾವ್ ಒಂದಾಗ ಹೇಳ್ತೇನೆ ಸೂರ್ಯ ಚಂದ್ರ ಈ ಭೂಮಿ ಮೇಲೆ ಇರು ತನಕ ಬೆಳಗಾವ್ ಬಿಡಂಗಿಲ್ಲ ಕಾಶ್ಮೀರ್ ಕೊಡಂಗಿಲ್ಲ ಮಾತಂದ್ರ ಮಾತು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ನನ್ನ ಆತ್ಮೀಯಗಳ ಸುಭಾಷ್ ಬರೋದು ಒಂದೇ ಒಂದು ಡೈಲಾಗ್ ಹೇಳ್ತೀನಿ ಬೇರೆ ಕಡೆ ಎಲ್ಲ ರಕ್ತ ನೋಡ್ತಾ ಬೆಳೆದಿರ್ಬೋದು ರಕ್ತದಲ್ಲಿ ಆಡ್ತಾ ಬೆಳೆದಿರ್ಬೋದು ಆದರೆ ನಾನು ರಕ್ತದಲ್ಲಿ ಈಜಾಡ್ತಾ ಬೆಳೆದಿದ್ದೀನಿ ಯಾಕಂದ್ರೆ ಭೀಮಾ ತೀರದಲ್ಲಿ ಹರಿಯೋದು ಬರೀ ನೀರಲ್ಲ ರಕ್ತ ಇಲ್ಲಿ ಸರ್ಟಿಫಿಕೇಟ್ ತಕೊಂಡು ಹುಟ್ಟೋರು ತುಂಬಾ ಜನ ಇದ್ದಾರೆ ಆದ್ರೆ ಈ ಭೀಮಾ ತೀರದಲ್ಲಿ ಪ್ರತಿಯೊಂದು ಹುಟ್ಟೋ ಮಗು ಭೀಮಾ ತೀರದ ಹುಲಿನೇ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಈ ಫಂಕ್ಷನ್ ಕರೆದ ಕೃಷ್ಣ ಆಮ್ಯಾಗ ಎಲ್ಲರಿಗೂ ತುಂಬಾ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಧನ್ಯವಾದಗಳು ಹಲೋ ಆ ದಯವಿಟ್ಟು ನಮ್ಮ ಪ್ರೀತಿ ಸಹೋದರ ಒಮ್ಮೆ ಕ್ಯೂಟಿಯರ್ ಒನ್ ಡೈಲಾಗ್ ಹೇಳ್ಬೇಕು ಒಂದು ಡೈಲಾಗ್ ಅಣ್ಣ ಬರೇ ರೇಪ್ ಅವ್ನು ಅವನ್ ಹೇಳ ಏ ಮಾವ ಹೀರೋ ಕ್ಯಾರೆಕ್ಟರ್ ಒಮ್ಮೆ ಕೊಡು ಬರೀ ರೇಪ್ ಕೇಸ ಕೊಡ್ದೆ ಇಲ್ಲಿ ಅದಾತೀನಿ ಅಣ್ಣ ಕರಿ ಅಣ್ಣ ಅವರೆಲ್ಲ ಕಮ್ಮಿ ಕೂತಾರಿಲ್ಲ ಕಾಲು ತರ್ತರ್ತಾರೆ ನಡ್ಕತ್ತ ಅವ್ ನಿಮ್ಮ ಅಣ್ಣ ಹೀರೋದಾಗ ಹೀ ಫಿಲಮ್ ಒಳಗೆ ಹೀರೋ ಎಷ್ಟು ಇಂಪಾರ್ಟೆಂಟ್ ಅಲ್ಲ ವಿಲನ್ ಅಷ್ಟ ಇಂಪಾರ್ಟೆಂಟ್ ಒಬ್ಬನ ಹೀರೋನ್ ವ್ಯಕ್ತಿತ್ವ ತಿಳಿಬೇಕಾದ್ರೆ ಅಪೋಸಿಟ್ ವಿಲನ್ ವ್ಯಕ್ತಿತ್ವ ಇದ್ದಾಗ ನಾ ಹೀರೋನ್ ವ್ಯಕ್ತಿತ್ವ ಗೊತ್ತಾಗೈತೆ ನಾ ಪಿಚರ್ನಾಗ ನೀ ತಲೆ ಕೊಡ್ಸಬೇಡ ಹೌದಿಲ್ರಿ ಅಣ್ಣ ಅದರ ಸಲುವಾಗಿ ನಾನು ಸಿನಿಮಾದಾಗ ಹೀರೋನ್ ಕಿತ್ತಲು ಹೆಚ್ಚ ವಿಲನ್ ಗಳಿಗೆ ಕಿಮ್ಮತ್ ಕೊಡ್ತಾನೆ ಹೀರೋ ಅವಾಗ ಸತ್ತಿರ್ತಾನೆ ಆದ್ರೆ ಹೀರೋ ವಿಲನ್ ಗಳ ನಮ್ಮಲ್ಲಿ ನಿಜವಾದ ಹೀರೋ ಗಳ ಹಂಗಂತ ಮತ್ ನೀ ದಿನ ರೇಪ್ ಮಾಡ ಒನ್ ಡೈಲಾಗ್ ಹೇಳ್ತೀನಿ ರೀ ಸಿಂಧು ಲಕ್ಷ್ಮಣ್ ಡೈಲಾಗ ಅಳಬೇಡವಾ ಅಳಬೇಡ ದುಂಡವ್ವ ದುಃಖದಿಂದ ದೂರಗಳ ನೋವು ನೀಗಿಯೇ ಸಾವು ಕಂಡಳ ಹಿಂದಿನಿಂದ ಈ ನಿನ್ನ ಮಗನಿಗೆ ಸಿಂಧೂರ ನೆಲದ ಪುಣ್ಯವು ಕಳೆದು ಹೋಯಿತು ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿದ ನಾನು ನಿನಗಾವ ನೆರವು ನೀಡಲೋ ಅಸಮರ್ಥನಾದೆ ಹಿಂದೊಂದು ಕಾಲದಲ್ಲಿ ಹಿಂದೊಂದು ಕಾಲದಲ್ಲಿ ತನ್ನವರೇ ತನಗಾದ ಕಂಪನಿ ಸರ್ಕಾರಕ್ಕೆ ಪಿತುರಿಯಾಗಿ ನಿಂತು ರಾಜ್ಯವನ್ನೇ ಬಲಿ ಕೊಡಲು ಸಿದ್ಧರಾದಾಗ ನೆರೆಯ ನಾಡಿನ ದನಿ ನರಗುಂದ ನರಸುಬ್ಬ ಬಾಬಾ ಸಾಹೇಬ ಅಸಹಾಯಕ ಸ್ಥಿತಿಯಲ್ಲಿ ತನ್ನ ತಾಯಿಗೆ ಹೇಳಿದನಂತೆ ಕುಲದೈವ ಕುಲದೈವ ವೆಂಕಟಪತಿಯ ಕೈ ಬಿಟ್ಟ ಬಳಿಕ ನಿನ್ನ ಕಾಪಾಡಲು ನಾನೆಷ್ಟರವನು ಎಂದು ಇಂದು ಕೂಡ ನಾನು ಅವನ ಮಾತಿನಂತೆ ಹೇಳುತ್ತೇನೆ ತಾಯಿ ನಿನ್ನ ದಾರೆಯನ್ನು ನೀನು ಕಂಡುಕೋ ತಾಯಿ ಕಂಡುಕೋ ಹಿಂದಿನಿಂದ ನಾವೆಲ್ಲರೂ ದೀನ ದಲಿತರ ಉದ್ದಾರಕ್ಕಾಗಿ ಹೋರಾಡುತ್ತೇವೆ ಇದ್ದಷ್ಟು ಕಾಲ ದುಷ್ಟರನ್ನು ಸುಲಿದು ಬಡಬಗ್ಗರಿಗೆ ಬಗ್ಗರಿಗೆ ಹಂಚುತ್ತೇವೆ ಅವ್ವಾ ಈ ನಿನ್ನ ಮಗನ ಹೆಸರು ಇತಿಹಾಸ ಪುಟದಲ್ಲಿ ಸುಮಾರಣಾಕ್ಷರದಿಂದ ಬರದಿಡಲೆಂದು ಆಶೀರ್ವದಿಸು ಕಳಿಸು ತಾಯಿ ಆಶೀರ್ವದಿಸು ಕಳಿಸು ಬ್ಯಾಂಕ್ ಮಮ್ಮನಿ ನೋಡ್ರಿ ಮಮ್ಮ ಹಾ ನಿಲ್ಮ್ಮ ಆರಿಸಿ ಡೈಲಾಗ್ಗಳ ಅವ್ರ ಚಲೂ ಕೇದಾರ ನಮ್ಮ ಚಲೋ ಡೈಲಾಗ್ ಆಗದ ಉಮೇಶ್ ಅನ್ನ ಡೈಲಾಗ್ ಅಂತ ಕೇಳಾಕ್ ಹೋಗ್ಬೇಡ್ರಿ ಯಾಕಂದ್ರೆ ನಮ್ಮ ಏ ಬಾಯ ಸುದಿಲ್ಲ ಮಮ್ಮ ನಂದ ಏ ಏ ನನ್ನ ಡೈಲಾಗ್ ಏನ್ ಕೇಳಾರ ಎಣ್ಣಿ ಮೇಲೆ ಐ ಡೋಂಟ್ ಅವ್ ಈ ವೇದಿಕೆ ಮೇಲೆ ಹೇಳಕ್ ಹಚ್ಬೇಡ್ರಿ ಅಪ್ಪ ಎಲ್ಲರೂ ಚಪ್ಪಲಿ ಬಡಿಸಿರಿ ನಾನ ಇದೊಂದು ಹೇಳ್ತೇನಪ್ಪ ಅಂದ್ರೆ ಪದೇ ಪದೇ ವೇದಿಕೆ ಮೇಲೆ ಜಾನಪದ ಹಾಡ್ ಅಂದ ಪೇಟೆಗೆ ಹುಯಿ ಅನ್ನೋದು ಕೆಲವೊಂದು ಡಬಲ್ ಮೀನಿಂಗ್ ಡೈಲಾಗ್ ಅಂದ ಪೆಟ್ಟೆಗೆ ಹುಯಿ ಅನ್ನೋದು ಓಕೆ ಒಂದು ಹುರುಪು ಇರ್ತೈತಿ ಬಟ್ ಕೆಲವೊಂದು ಡೈಲಾಗ್ ಆಗಲಿ ಕೆಲವೊಂದು ಜಾನಪದ ಸಾಹಿತ್ಯಗಳಾಗಲಿ ಕೇಳಿ ಮಜಾ ಮಾಡಿ ಬಿಡ್ಬೇಕ ಮಂದಿ ಮೇಲೆ ಪ್ರಯೋಗ ಮಂದಿ ಮ್ಯಾಲ ಪ್ರಯೋಗ ಈಗ ಪರ್ಸೋನ ಹಾಡಿರ್ಬೇಕಲ್ಲ ನಡು ಊರಾಗ ಹಾಡ್ಯಾನಿಲ್ಲ ಹಾ ಅದನ್ನ ಹಾಡಿ ಕೇಳಿ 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 ನಮ್ ಊರಾಗ ಒಬ್ಬ ಬೆಳಿಗ್ಗೆ ಏಳು ಗಂಟೆಗೆ ಹುಡ್ಗಿಲ್ ಲವರ್ ಮನಿ ಮುಂದ್ ಹೋಗಿ ನಿಮ್ಮಅಪ್ಪ ಹಿಂಗಂದ ಬಗಲ ತೆಗದ್ರು ಅವನ್ ಎಂತ ಗಾಂಡು ಟೈಮ್ ನಾವನಾ ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದರಗ್ ಬಂದ್ ಐದಾರು ಮಂದಿ ಚಪ್ಪಲ್ ತೋನ್ ಗಟ್ರದ ಹಾಕಿ ತುಳಿಯಾಕ್ರ ಚಡ್ಡಿ ಹಿಡ್ಕೊಂಡ್ ಓಡ್ಯಾಡಕ್ ಚಾಲು ಆ ಹಿಂಗೆಲ್ಲ ಗದ್ಲಾಕ್ ನಾನು ಡೈಲಾಗ್ ಅಂದ್ರೆ ಯಾಕೆ ಹೇಳತ್ತನಪ್ಪ ಅಂದ್ರ ಹಿಂಗ ಒಂದು ಘಟನೆ ಏನ್ ಹೇಳಿ ಹಾ ಸ್ಕ್ರಿಪ್ಟ್ ಬರ್ಕೋತ್ ಕೂತೀನಿ ರಾತ್ರಿ ಒಂದ್ ಗಂಟೆಗೆ ಒಬ್ಬರು ಫೋನ್ ಬತ್ತ ನನಗ ಲಪ್ಪಂಗ ರಾಜ ಹೂರಿ ಏನ್ ನಾ ಸುಳ್ಳೆ ಮಂಗನಾ ಸಣ್ಣಸನ್ ಹುಡ್ಗೋನ್ ಕೆಡಸೇನ ಏ ನಾ ಏನ್ ಮಾಡೇನ್ರಿ ಇನ್ ಇಲ್ಲ ನಮ್ ಊರಾಗ ಒಂದ್ ಘಟನೆ ಆಗೇತಿ ಏನ್ ಆಗೇತ್ರಿ ನಮ್ ಮೂರಾಗ ಕನ್ನಡ ಸಾಲಿ ಹುಡುಗ ಅಭ್ಯಾಸ ಮಾಡ್ಕೆಲ್ಲ ಟೀಚರ್ ಕೈ ಕೈ ಬಡದಲತ್ತವನ ಕೈ ಬಗ್ ಬಗ್ ಹುರದವ್ ಸಾಲಿ ಬಿಟ್ಟು ಟೀಚರ್ ಎಣ್ಣಿ ಮೇಲೆ ಎಣ್ಣಿ ಅಂದತ್ತಂಗೆ ಎಣ್ಣಿ ಮೇಲೆ ಎಣ್ಣಿ ಅಂದಬೇಕ ಟೀಚರ್ಗ್ ಹೌ ಗೊತ್ತಾಗಿಲ್ಲ ಏನ್ ಹೇಳಿ ಎರಡು ಮೂರು ದಿನ ಕನ್ಫ್ಯೂಜ್ ಆಗಿ ಅವ್ರ ಅವ್ವ ಅಪ್ಪನ ಕರ್ಸಿ ಕೇಳತ್ತ ಕೇಳ್ ಹುಡುಗ ಸಾಲಿ ಬಿಟ್ಟು ಮೈನ್ ಹೋಗುತ್ತಿ ಮೇಲೆ ಎಣ್ಣಿ ಅಂದ ಹಂಗ ನಾ ಏನ್ ಯಾ ಫಿಸ್ರು ಹೇಳು ಆ ನಾನು ನಿಂಗ್ ಇಷ್ಟ ಉದ್ದೇಶ ಏನಪ್ಪಾ ಅಂದ್ರೆ ಆ ಕೆಲವೊಂದು ಡೈಲಾಗ ಕೆಲವೊಂದು ಸಾಹಿತ್ಯಗಳು ಅಲ್ಲೇ ಕೇಳಿ ಅಲ್ಲೇ ಬಿಡುದ ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದ್ ಹೌದು ಸೊ ನಾನು ವಿಡಿಯೋ ನೋಡು ಜಾಸ್ತಿ ಜಾಸ್ತಿ ಸಣ್ಣ ಸಣ್ಣ ಹುಡುಗರು ಆದ್ರೆ ನಾ ಎಲ್ಲ ಮಾತಾಡ್ತಾರೆ ಸಣ್ಣ ಹುಡುಗರು ಯಾಕೆ ಮಾತಾಡಂಗಿಲ್ಲ ಅಂದ್ರೆ ಏನಾರ ಅಂದ್ರೆ ಏನಾರ ಅಂತಾರ ವಾಪಸ್ ಹಸಂಗ್ ತಗದ ಇನ್ ನಮ್ಮ ಕಡೆ ಉತ್ತರ ಕರ್ನಾಟಕ ಹುಡುಗರು ಯಾವ ಲೆವೆಲ್ ಕದು ವಿಶೇಷವಾಗಿ ಕನ್ನಡ ಶೈಲಿ ಹುಡುಗರು ಯಾವ ಲೆವೆಲ್ ಅಲ್ಲೇ ಡ್ರಾ ಅಲ್ಲೇ ಬೊಮ್ಮಾನ ಯಾರ ಕಲಿ ಏನು ಅನ್ಸ್ಕೊ ಅವರು ಅವ್ರ ಒಂದು ಎಕ್ಸಾಂಪಲ್ ಕೊಡ್ತಾನ ನಾ ಬೆಳಿಗ್ಗೆ ಏಳು ಗಂಟೆಗೆ ಹಾಲೆ ತಿಕೋತ್ ನಮ್ಮ ಮನೆಯಾಗ ಹೊಂಟಿನಿ ಇಟ್ಟ ಸಣ್ಣ ಹುಡುಗ ಸುಮ್ಳ ತಿನ್ನತ್ತಿದ್ದೆ ಸುಮಳಾ ತಿನ್ನತ್ತಿದ್ದ ನಾ ನೋಡಿ ಯಾಕೋ ಹೊಸ ಏನಿಶ್ ಬುದ್ಧಿ ಮಾತು ಹೇಳ್ಬೇಕಂತ ಕಿಸಾ ಮೈತಿ ಮಾಡಕ್ ಆಯ್ನಿ ಇಲ್ಲಿ ಆ ಹುಡುಗ ಹಿಂಗ ನಿತ್ತು ಸುಮಳಾ ತಿನ್ನತ್ತಿದ್ದ ಏಯ್ ಸಾಯ್ಲಿ ಆಗ್ತೇನೆ ಹೋಗಲ್ಲ ಸುಮಳೆ ಆಗ್ತೇನೆ ಸುಮಳ ನಂದವ್ ನಿಂದು ಈ ಲೆವೆಲ್ ಮಾತಾಡ್ತಾರ ಮತ್ ಮಸ್ಕಿರಿ ಮಸ್ಕಿರಿದಾಗ ನನ್ನ ಜೊತೆ ಹಿಂಗೂ ಆಗಿತಿ ಹಿಂಗ ಕಾರ್ ಗಡಿಯಾಗ ಬಂದ್ ಬಿಡಿಗೆ ಲಪ್ಪಂಗ ರಾಜ ಬಂದ್ ಸುಳಿಮೇ ಸೀದಾ ಸುಳಿ ಸುಳಿಮಗ ಕರೆ ನಮ್ಗೊಂದು ಸಿಟ್ಟ ಇಲ್ಲ ಮಮ್ಮ ನಮ್ಮ ಉತ್ತರ ಕರ್ನಾಟಕ ಗತ್ತ ಹಂಗೈತಿ ನೀವೇ ಬೆಳೆಸಿದವರ ಇಂಥದ ಪ್ರೀತಿ ಪ್ರೋತ್ಸಾಹ ಇಂಥ ಕಲಾವಿದ್ರ ಮ್ಯಾಗ ಇರ್ಲತ್ ಹೇಳಕ್ ಇಷ್ಟ ಸೊ ನಾಲ್ಕು ಲೈನ್ ನಿಮ್ ಸಂಬಂಧ ಯಾಕೆ ಬಾಳೋತ್ ಆ ಬಾಯಿ ಸಂಬಂಧ ಕಾಯ್ತಿರ ನೀವ ಹಾಕಿನ ಕೈ ಒಂದ್ ನಾಕ ಲೈನ್ ನಿಮ್ ಸಂಬಂಧ ಹಾಡ್ಲೇನ ಅದರಂದ ஆக்கியூ பண்ண தயவுட்டும் நம்ம கூடி ஆட்கி எல்லார்கு நமஸ்கி எல்லாரும் அரமதி ಇವತ್ತು ಕರ್ನಾಟಕ ರಾಜೋತ್ಸವ ಐತೆ ನಮಸ್ಕಾರ ಅನ್ಬೇಕು ಹಲೋ ಬೇಡ ಎಲ್ಲರೂ ಊಟ ಮಾಡಬಹುದು ಹೆಣ್ಮಕ್ಳು ಎಲ್ಲದಾರೀ ಹೆಣ್ಮಕ್ಳು ಕಾಣತಿಲ್ಲ ಒಬ್ರು ಇಲ್ಲ ಎಲ್ಲ ಹುಡುಗುರೇ ಬಂದಿರಿ ಈ ತಂಗಿನ ನೋಡಕ್ ಎಲ್ಲ ಅನ್ನಗಳು ಮಚ್ ಇಲ್ಲ ನಿಮ್ಮ ನಿಮ್ಮ ಮನ ಮನಸ್ಸು ಪರಿಸ್ಥಿತಿ ಆಕೀಗೆ ಹೇಳಿ ಹೋಗಿರಿ ಅದು ಒಂದು ಜಾನಪದ ಸಾಂಗ್ ನಿಮ್ಮ ಸಂಬಂಧ ಹಾಡಿ ಬಿಡ್ತೀವಿ ಹರಿದೈತಿ ಪ್ಯಾಂಟ್ ಬೇಡ ಜಾನಪದ ಹಾಡಿ ಬಿಡ್ತೀನಿ ನಿಮ್ಮ ಸಂಬಂಧ ಅದನ್ನೂ ಆಮೇಲೆ ಹಾಡ್ತು ತಗೋಮ್ಮ ಟ್ರ್ಯಾಕ್ ತೆಗಿಯೋ ಕೂತ್ಬಿಟ್ಟು ಬಸ್ಸವನ ಹಾಡ್ತೀನಿ ತೋಲ ಒಂದು ಪೇಟೆ ಕಾಯಿ ಗ ಭಯ ಆರಾಮ ಐ ಹುಡುಗರು ನೀನು ಸಮಾಧ ಕೊತ್ತಾವ ಇಲ್ಲಿ ಆ ನಮ್ಮ ಹಸ ಕಸಕ್ಕೆ ಆಯ್ತು ನೀ ಆಯ್ತ್ ಬದಿನಿಗ ಪಲ್ಲೆ ಏಳೆಂಟು ರೆಟ್ಟಿ ಬರ್ತಾಳೆ ಈಗ ಇಲ್ಲಿ ಕೃಷ್ಣ ನನ್ನ ಮನೆಯಾಗ ಹಿಂಗೆ ಆಗ್ಯದ್ ಹೊಯ್ಟ್ ಇನ್ನೇನು ಕುಣಿತಾಳ ಆಕೆ ಲಾಕಟ್ಟ ಹೇಳ ಏನದ ಏ ಅಮ್ಮ ಏನು ಬೇರೆ ಐತ್ತವ್ರ ಏಯ್ ಹೌದಾ ಬ್ಯಾಂಕ್ ಅಮ್ಮ ಅವನಿಗೆ ಇಂಡಿಯಾದ್ ಗೆ ಅಗ್ರೆಸ್ ತಿಂದು ಕೆಮ್ಮatte เดಮ್ಮ ಮಗ ಯಾತ್ ಕೆದ್ರ ಓದಿರೆ ಸಿಟ್ ಮಾಡ್ಕೋಬೇಕು ಹೊರ ಬಿರ್ ಒಂದ್ಸರಿ ನಮ್ಮ ಮಾವಂಗ ಮಾ ಮತ್ತೆ ತಿಡ್ಲ ದಾಡಿಸಾಗತ್ತೆ ಬೆನ್ನಿ ಹಲೋ ಜಿಮ್ ಮಾಡatte ಇದ ನಾ ತಗೋಬೇಕಾ ಈ ಮೈಕಾ ಹ ಆನ ಯಾದ್ಮೇಷಾದೆ ಹಾಡೋಂತಾ ಹಾಡು ಹಲೋ ಆರಾಮ ಇಲ್ ಆ ಐಸ್ ಕ್ರೀಮ್ ಅಂಗಡಿ ನೋಡ ಇಂಜಿಕ್ ಬರದ ಹಂಡ್ ಮನಿ ಐತಿ ಅಂತರ ಐದ್ ನಿಮಿಷಕ್ಕೊಂದು ಬರದಿದ ಹತ್ತು ಗಂಟೆಗೆ ಬಂದ ನೀವು ಊರಿಗೆ ನೂರಾ ಇಪ್ಪತ್ತು ಸಲ ಆಯ್ತೀ ಸಮಾಧಾನ ಆಗುವ ಮೆನ್ಸಾಗ ಚೈಡ್ ತಂಪಾಗ್ಯಾವಳ ಹರಾಮಮ್ಮ ಈ ಊರಿಗೆ ಕಾರ್ಯಕ್ರಮ ಬುಕ್ ಆಗುತ್ತಿನಾಗ ನನಗೆ ಹೇರಿ ಹಿಂಗ ನನ್ನ ಒಬ್ಬ ವಿಶೇಷ ಅಭಿಮಾನಿ ಇಲ್ಲಿ ಹೆಸರು ನಾ ಒಂದ ಇಲ್ಲಿ ಎಲ್ಲಿಯಾರು ಬಂದಿದ್ದೆ ಅಂದ್ರೆ ಅಂದ್ರ ನನ್ನ ಸೂರ ಇಲ್ಲ ನನಗೆ ಕೃಷ್ಣ ಅನ್ನ ಹೇಗ ನಿನ್ನ ಅಭಿಮಾನಿ ಅದ ಊರಾವಂತೇಳಿ ನಾವ್ ಹೊಳಿ ಇಕ್ಕ ಯಾಕಂದ್ರೆ ಅವ್ಗೆ ಮಾತು ಕೊಟ್ಟ ನಾನು ನಿ ಸನ್ಮಾನ ಮಾಡ್ತೇನೆ ಅಂತ ಹೇಳಿ ಗುಗುವಾಡ್ ಗುಗುವಾಡ ಇವತ್ತದ ಹಕಿ ಕತ್ ಹೇಳಿ ಬಿಡ್ತೇನೆ ಏನ್ ಹೇಳಿ ಅದ ಊರಿಗೆ ಬಂದು ನಾವು ಅವ ನಮ್ಮ ಹುಲಿ ಅಥ ಗೊತ್ತಾದಾಗ ಈ ಮಾತು ಯಾಕೆ ನಾ ಅನ್ನೋ ನಂಬರ್ ರಿಸೀವ್ ಮಾಡಲ್ಲ ಜಾಸ್ತಿ ಎ ಟಿ ಎಮ್ ಕಳ್ಕೊಂಡಿನಿ ಪೋಸ್ಟ್ ಪೋಸ್ಟ್ ಮ್ಯಾನ್ ಫೋನ್ ಹಚ್ನ ಆ ಅದಿನ ಏನು ಪೋಸ್ಟ್ ಮ್ಯಾನ್ ಫೋನ್ ಹಚ್ತಾನಂತ ಆ ದಿನ ಆದಿಕ್ ಹಾಕೋತ್ ಕೂತೀನಿ ಅನ್ನೋ ನಂಬರ್ ಫೋನ್ ಬಂತು ಪೋಸ್ಟ್ ಮ್ಯಾನ್ ಅಂತ ರಿಸೀವ್ ಮಾಡಿ ಹಲೋ ಏನ್ ಐನಿ ಅವ್ ಹಾರಿ ಏನಾರ ಮಾತಾಡಿದ ನಾನು ಏನಾರ ಮಾತಾಡಿದ್ನಿ ಅದು ಒಂದು ವರ್ಷ ಆತಿ ಹೊತ್ತಿಗೆ ಒಂದೊಂದು ಸ್ಟೇಜ್ ಮ್ಯಾಲ ಎಂಟ್ರಿನೂ ಹದಿನೈದ ಕರ್ನಾಟಕ ಜಿಲ್ಲಾ ಆಮೇಲೆ ಕೇಳ್ಪಟ್ಟೆ ನಾ ಮತ್ತೊಬ್ಬ ನಂಬರ್ ಕೊಟ್ಟತ್ತ ಮತ್ತೊಬ್ಬ ನಂಬರ್ ಕೊಟ್ಟ ಮೂರ್ನೇದ್ ನಂಬರ್ ತಗೊಂಡ ರಾಜ ನಂಬರ್ ಬೇಕಾರೆ ಎರಡ್ ನೂರ ನಾಡ ರಾಜ ನಂಬರ್ ಬೇಕಾರೆ ಎರಡ್ ನೂರ ಪನ್ನಡ ಅದು ಸುಯ್ ಬತ್ ನನಗ ಬಾಳ್ ಖುಷಿ ಭೇಟಿ ಆಯ್ತಾ ಅಂದ್ರೆ ಚಲೋ ಆಕತಿ ಎಲ್ಲಿದ್ದಿ ನೋಡಿ ಮಕ್ಕಂಡು ಎಲ್ಲಿದ್ದಿ ನೋಡು ಯಾರ ತಂದ್ರೆ ಸ್ವಲ್ಪ ಸ್ಟೇಜ್ ನಾಗ ನಾನು ಭೇಟಿ ಮಾಡಿಸಿರ್ಬೌಣ ಹಾ ಬರ್ಲಿ ಬರ್ಲಿ ಸೊ ಆರಾಮ್ರಿ ಎಲ್ಲಾರು ಸ್ವಲ್ಪ ತೈಂಡ್ ಐತಿ ಮಾಮ ಹೇರಾ ಪೇರ ಹಾಕಿ ಮೈ ಜುನ್ಗೂಡ್ಸೈತಿ ಕಾರ್ಯಕ್ರಮ ಚಾಲೂ ಆಗಿ ಒಂದ್ ಅರ್ಧ ತಾಸ ತಾಸ ಆಗಿ ಅಣ್ಣ ಇನ್ನೊಂದ್ ಎರಡ್ ತಾಸ ಕಾರ್ಯಕ್ರಮ ಐತಿ డ్యాన్సర్ బై అల్ రెడీ ఆగతాళ ని కూగ్ ఒడి నోడ అంద్ర నమ్ గణసరిగే కిమ్మత్ బుడంగారీగా అమ్మ మనీ బర్తాళ అవు బాళి రెడీ ఆగతాళు బందో కుతాళ కుతాళ జాట్స్ తాళ్యూ అట్ట నడక్ నడ గరం ఆగ్రీ ఏ ఉద్దేశ ఏందైతి నిల్కొంద పడిచినే పడిచి అూ ఇంత కార్యక్రమ విశేషాయి ఎల్ హిరియరు కూడా ఇతర నమ్మరా ಸೊ ಇನ್ನು ಕಾರ್ಯಕ್ರಮ ಚಾಲೂ ಆದಾಗ ಅಟ್ ಡ್ಯಾನ್ಸ್ ಸಿಂಗಿಂಗ್ ಇದ್ದಾಗ ನಮ್ಮ ಹುಡುಗರಿಗೆ ಅಟ್ ಹುರ್ಪ್ ಬರ್ತೈತಿ ನಡಕ್ ನಡಕ್ ಹುಡುಗರಟ್ಟ ಹಿಂಗ್ ಮಾಡೋದೊಂದ್ ಹುರ್ಪ ಬಂದಾಗ ಎಲ್ಲರಿ ಅವಂಗಾರ ಕೈ ಬೈಡ್ತು ಕಾಲು ಬೈಡ್ತಂದ್ರ ಸೀಟಿ ಹೇಳ್ಬೇಡ್ರಿ ಯಾಕಂದ್ರೆ ಒಂದು ಕಾರ್ಯಕ್ರಮ ಆಕೈತಿ ಹಿಂಗ್ ಬಡ್ದಾಗ ಕೈ ಕಾಲು ಏನ್ ಏನೇನ್ ಡಾನೇನಾ ಬಾರಿ ಅನ ಹಿಂಗ ಅವ್ರವ್ರ ತಿಂಡಿಯಾಗ ಪಾಪ ಹೆಣ್ಮಕ್ಳದು ಬಂದಿರ್ತಾರೆ ಇಂತ ಕಾರ್ಯಕ್ರಮ ನೋಡಕ್ ನಮ್ಗೆ ಬೇಕೋತ್ ಹೋಗಿ ಬಿಡ್ತಾರ ಅವ್ರ ಸೊ ಡ್ಯಾನ್ಸ್ ಸಿಂಗಿಂಗ್ ಅತ್ತ ಬಂದಾಗಿನ್ನ ಸಿಂಗರ್ಗಳು ಬಂದಾರ ಒಂದು ದೀಪ್ ಪ್ರಧಾನ ಏ ಚೈನಾ ಐಟಮ್ಗಳ ಏ ಹೇಳಕ್ ಬರ್ದಿಲ್ಲ ನೀವು ಎಟ್ ನೆಕ್ಕಿರ್ ನೋಡಪ್ಪ ಅಂದ್ರೆ ಹೇಳೋ ಏನ ಒಂದ್ ಲೆಕ್ಕಕ್ಕೆ ಬ್ಯಾರಿ ಇರ್ತಾವ ಈ ನಮೂನಿ ಲೈಟ್ ಹೋಗಿ ಬಿಟ್ಟ ನಮ್ಮ ಮಾಮ ಅವ್ರ ಮೇಕಪ್ ಜಾಗ ಜಗ ಮೀನ್ಸ್ತಾರ ಏ ಮಾವ ಚೈನಾ ಐಟಮ್ಗಳು ಅಂತ ನಿನ್ಗಲ್ಲ ಏ ನೀ ಪೈಲಾ ಪೂರಾ ಮಾತಾರ ಕೇಳ ಚೈನಾಗಿ ಮಟಮರ್ ಸಿಂಗರ್ ಸಿಂಗರ್ ಅಂದ ನಿನಗೆ ನಿನಗ ತಿಳಿಲ್ಲ ಏನು ಅಂದ್ರೆ ಹೇಳುವ ಉದ್ದೇಶ ಏನ ನಮ್ ಗಣಸರಿ ಮ್ಯಾಳ ಏನೈತಿ ಪರ್ಸುವ ಮೈಲಾರಿ ಇವ್ರೆಲ್ಲ ನಮ್ ಗಣಸರಿ ಮ್ಯಾಳೆ ಸಂಡ್ಯಾಚರಿಯ ನೀರು ಹೊತ್ಕೊಂಡ್ ಸೀದಾ ಈ ಕಡೆ ಬಂದ್ವು ನಾವು ಇಲ್ಲಿ ಲೇಡೀಸ್ ಮೇಳ ಐತಿ ಇವ್ರ ಏಳು ಗಂಟೆಗೆ ಬಂದಿರ್ತಾರ ಯಾಕಂದ್ರೆ ಒಂದ್ ಮೂರ್ ತಾಸ ಮೂರ್ ಕೈ ಬಡ್ಕೊಂಡಾಗ ಮುಸುಡಿ ಸುದ್ದ ಮತ್ತೆ ಅದ್ನ ಒಂದು ಮುಂಚಿತವಾಗಿ ಹೇಳಿ ಬಿಡ್ತೇನೆ ಹುಲ್ಗಳು ಬಾಳ್ ಬಾಳ ಬಾಳ್ ನೀವು ಕಾರ್ಯಕ್ರಮದಾಗ ಈಗ ಹಾಡ ಹಾಡ್ತಾ ಹಿಂಗ ಬರ್ತಾರ ಕಣ್ಣ ಹೊಡಿಯಾಕಿ ಹಾಡ್ತಾಳ ನೋಡ ಮಕ ನೋಡಿ ಗೋಬಿ ಮಂಚೂರಿ ಪ್ಲೇಟ್ ಆಗಿತ್ತೇವ ನಾವು ಅದ ಹಾಡ ಹಾಡ್ತಾಳಿ ಕಣ್ಣ ಹೊಡಿಯಾಕ ಮನ್ಯಾಗ ಕಲ್ತೆ ತಿಕ್ಕ ನೀನ್ ಗೋಬಿ ಮಂಚೂರಿ ಹೆಂಗ್ ಮಾತಾಡ್ತೇನೆ ಸತ್ ತೋರಿಸ್ತಾ ಪ್ಲೀಸ್ ಏ ಮಾಮಾ ಗೋಬಿ ನನಗೆ ಗೊತ್ತಿತ್ತು ನೀ ಹೆಂಗಸರ್ ನಡಕ್ ಬರ್ತಿತ್ತು ನನಗೋ ಏ ನನಗೆ ಗೊತ್ತಿತ್ತು ಮಾತ್ ಹೇಳ್ದೀನಿ ಕೇಳಿ ನನಗ ಪಕ್ಕಾ ಗೊತ್ತಿತ್ತು ನಾ ಸಾವಿರ ಸಾವಿರ ರೂಪಾಯಿ ಶರತ್ ಇಟ್ಟಿನಿ ಈಕಿನ ಮಾತಾಡ್ದೀನಿ ಹೇಳ್ತಾನ ಅಂತ ಹೇಳಿ ಹಾಂಗಿ ಅನ ಅನ ಒಂದ್ ಮಾತು ಹೇಳ್ತೀನಿ ಕೇಳ್ರಿ ಗೋಬಿ ಮಂಚೂರಿ ಪ್ಲೇಟ್ ಐತೆ ಐತಂತನ ಅದನ್ನ ಮೂರು ವರ್ಷ ಇಟ್ಕೊಂಡ್ ಜೀವನ ಮಾಡಾತ್ತನ ನಾ ಒಟ್ಟು ಸಾವಿರ ರೂಪಾಯ್ಗೆ ಐತ್ನು

ನೀವು ಅದನ್ನ ತಿರಿಯಾಗಿ ಬೆಳತನಕ ಕವಂದಿ ಹರಿದ್ರಿ ಅಂತ ಹೇಳುವ ಅಂದ್ರ ಕಲಾವಿದ್ರ ಲಕ್ಷಣ ಅದ ಪ್ರೇಕ್ಷಕರನ್ನ ಅಭಿಮಾನಿಗಳನ್ನ ಸಡಿವಿ ಅಂತ ಒಂದು ಲಕ್ಷನ್ ಇರ್ತಾವ ನೀವೇ ಮಾಡ್ತೀರಿ ಅದು ನನಗ ಅಂದ ನನಗ ಕೈ ಮಾಡ್ಲ ಒಂದೊಂದು ಕಾರ್ಯಕ್ರಮ ಮುಗಿಸೋದು ಮನೆಗೆ ಹೋದಾಗ ಇಲ್ಲಿ ಹುಡುಗರು ನನಗೆ ಫೋನ್ ಹಚ್ರ್ತಾವ್ ಮಮ್ಮ ನಿನ್ ಡ್ಯಾನ್ಸರ್ ಹೆಂಗಿಂಗ್ ಮಾಡಿ ನಂಬರ್ ಐತೆ ಒಟ್ಟ ಹುಡುಗಿಯರ್ ಹುಷಾರಿ ಮಾಡಕ್ ಹೋಗ್ಬೇಡ್ರ ಮಮ್ಮ ಹೋತ್ ಕಾಲ್ ಎಲ್ಲ ಹೋತ್ ಕಾಲ್ ಹೋತ್ ಎಲ್ಲ ರವಿಚಂದ್ರ ಅವ್ರ ಸಾಂಗದಾಗ ಎಲ್ಲ ಹಾಯಿ ಬಡ್ಡೈತಿ ಸೊ ಕೊಡ್ಲಿ ಕುರ್ಪಿ ಹಾರ್ಯಾಡ್ರೂ ಇದ ಹುಡುಗನ್ ಮದುವೆ ಅಂತ ಅಂತೇಳಿ ಅಂತ ಹುಡುಗಿಯರ್ ಮೊದಲ ಇದ್ರಿ ಈಗ ಹಂಗೇನಿಲ್ಲ ಒಂದು ಪಟ್ಟಾಲ ಬಿತ್ತಂದ್ರ ಲಬ್ ಲಭ್ ಎಲ್ಲ ನಿಮ್ಮ ನಿಮ್ಮೆಲ್ಲ ಹಾಕಿ ಗಟ್ರದಾಗ ಹಾಕಿ ತುಳು ಹೋಗಿ ಸೊ ಜಾಸ್ತಿ ತಲೆ ಕೆಡ್ಸ್ಕೋಬೇಡ್ರಿ ಹುಡುಗಿಯಾರ ಬಗ್ಗೆ ಹೇಳಕ್ ಇಷ್ಟ ಪಡ್ತಾರ ಜಾನಪದ ಯಾರ್ಯಾರ ಕೈತ್ರಿ ನೀ ಏನೇನು ಹಾಡಿದೆ